ನೋಡಿ, ನಾನು ಇವಾಗ ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಬಂದೆ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ. ಇನ್ನು ಮತ್ತೆ ವಾಶ್ ಮಾಡು, ಓಕೆನಾ? Welcome back my YouTube channel. ಎಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಏನಂತ ಹೇಳಿದ್ರೆ, ಎಲ್ಲ ಇವಾಗ ಟ್ರೆಂಡ್ ಆಗಿ ಬಂದಿದೆ, ಎಲ್ಲರೂ ಅದನ್ನು ಯೂಸ್ ಮಾಡಿ ಚೆನ್ನಾಗಿ ಇದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ನಾವು ಒಂದ್ಸರಿ ಟ್ರೈ ಮಾಡುವ. ನೀವು ಟ್ರೈ ಮಾಡಿ, ನಾನು ಯಾವ ಥರ ಟ್ರೈ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ನೀವು ಅದೇ ಥರ ಟ್ರೈ ಮಾಡಿ ಖುಷ್ಬು ಆಯಿಲನ್ನು. ಹಾಗೆಯೇ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾ ಇದ್ರು ಎಲ್ಲರೂ. ನಾವು ಸ್ವಂತವಾಗಿ ನಾವು ತಯಾರು ಮಾಡಿದಂತೆ ಯೂಸ್ ಮಾಡಿದರೆ ನಮಗೂ ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ ಅಲ್ವಾ? ಬನ್ನಿ, ನೀವು ಇವತ್ತು ಈ ವಿಡಿಯೋ ನೋಡಿದಂದ್ರೆ ನೀವು ಟ್ರೈ ಮಾಡಿ. ನಾನು ಟ್ರೈ ಮಾಡ್ತಾ ಇದ್ದೇನೆ. ಏಳು ದಿನದ ನಂತರ ನಾನು ರಿಸಲ್ಟ್ ಹೇಳ್ತೀನಿ ನಿಮಗೆ. ಇವತ್ತಿನಿಂದ ನಾನು ಟ್ರೈ ಮಾಡ್ತಾ ಇದ್ದೇನೆ. ಬನ್ನಿ, ಅದಕ್ಕೆ ಏನೇನು ಹಾಕಬೇಕು, ಏನೆಲ್ಲ ರೆಡಿ ಮಾಡಿಕೊಂಡೆ ಅಂತೇಳಿ ನಾನು ಹೇಳ್ತೀನಿ. ನಾನು ಖುಷ್ಬು ಆಯಿಲ್ ಮಾಡೋಕ್ಕೆ ನಾನು ಫಸ್ಟ್ ಪ್ಯೂರ್ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಪ್ಯೂರ್ ಮನೆಯಲ್ಲೇ ಮಾಡಿದಂಥ ಇದು ಯೂಸ್ ಎಣ್ಣೆ, ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ. ನಾನೊಂದು ಕಾಲು ಲೀಟ್ರ್, ಮುಕ್ಕಾಲು ಲೀಟ್ರ್ ತಗೋತೀನಿ ನಾನು. ಅರ್ಧ ಲೀಟ್ರ್ ಸಾಕು, ಅರ್ಧ ಲೀಟ್ರ್ ತಗೋತೀನಿ, ಮುಕ್ಕಾಲು ಲೀಟ್ರ್ ಬೇಡ, ಅರ್ಧ ಲೀಟ್ರ್ ತಗೋತೀನಿ. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ರೆಡಿ ಮಾಡ್ಕೋತೀನಿ, ಅದನ್ನು ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಏನು ಕೆಮಿಕಲ್ ಹಾಕಲ್ಲಲ್ವ, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಇದರಲ್ಲಿ ಅರ್ಧ ಲೀಟರ್ ಎಣ್ಣೆ ತಗೋತೀನಿ. ನಾನು ಇವಾಗ ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ. ನಾನು ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಚಿಕ್ಕ ಪಾತ್ರೆಯಲ್ಲಿ ಬೇಡ ಅಂತೇಳಿ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು ಅರ್ಧ ಲೀಟರ್ನಷ್ಟು ಎಣ್ಣೆ ಹಾಕ, ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ. ಇವಾಗ ನಾನು ನೋಡಿ ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ, ಅರ್ಧ ಲೀಟರ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರ ಅರ್ಧ ಲೀಟ್ರ್ ಎಣ್ಣೆ ತಗೊಂಡಿದ್ದೇನೆ ನಾನು. ಕಾಲು ಲೀಟ್ರ್ ಸ್ವಲ್ಪ ಆಗುತ್ತೆ, ಏಳು ದಿವಸಕ್ಕೋಸ್ಕರ ಬರಬೇಕಲ್ವ, ಅದಕ್ಕೋಸ್ಕರ ಕರೆಕ್ಟಾಗಿ ಏಳು ದಿವಸ ನಾವು ಯೂಸ್ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಅರ್ಧ ಲೀಟ್ರ್ ಎಣ್ಣೆ ತಗೊಂಡಿದ್ದೇನೆ. ಇವಾಗ ನೋಡಿ ಎಣ್ಣೆ ಕುದೀತಾ ಇದೆ, ತುಂಬ ಚೆನ್ನಾಗಿ ಕುದೀತಾ ಇದೆ, ಪರಿಮಳ ಬರ್ತಾ ಇದೆ ಎಣ್ಣೆ ಕುದಿಯುವಂಥದ್ದು. ಇದು ಮನೆಯಲ್ಲೇ ಮಾಡಿದಂಥ ತೆಂಗಿನ ಎಣ್ಣೆ ಆದ್ದರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ ಪರಿಮಳ ಅಂತೂ. ಇದಕ್ಕೆ ಇವಾಗ ನಾನು ಫಸ್ಟ್ ಕ್ಯಾರೆಟ್ ಹಾಕೋತಾ ಇದ್ದೇನೆ. ಫಸ್ಟ್ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡ್ಕೊಳ್ಳೋ, ಗ್ಯಾಸ್ ಸ್ಲೋ ಮಾಡಿಕೊಂಡೆ.
ನೋಡಿ, ನಾನು ಒಂದು ದೊಡ್ಡ ಕ್ಯಾರೆಟ್ ತಗೊಂಡಿದ್ದೀನಿ, ಹಾಗೆಯೇ ಬೀಟ್ರೂಟ್ ತಗೊಂಡಿದ್ದೇನೆ. ನಾನು ಬೀಟ್ರೂಟು ತಗೊಂಡಿದ್ದೇನೆ. ನಾನು ದೊಡ್ಡದು ಬೀಟ್ರೂಟ್ ಇತ್ತು, ಅದರಲ್ಲಿ ಅರ್ಧ ತಗೊಂಡಿದ್ದೇನೆ. ಕ್ಯಾರೆಟ್ ಒಂದು, ಬೀಟ್ರೂಟು, ಹಾಗೆಯೇ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕಿದ್ದೀನಿ ನೋಡಿ. ಅದಕ್ಕೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಅದು ಒಣಗಕ್ಕೆ ಹಾಕಿಟ್ರೆ ಇನ್ನೂ ಒಳ್ಳೆಯದು. ನಾನು ಒಣಗಕ್ಕೆ ಹಾಕಿಲ್ಲ ಸಿಪ್ಪೆ, ಇದೇ ಥರ ಹಾಕ್ಕೊಂಡೆ. ಇವಾಗ ಇದನ್ನು ಚೆನ್ನಾಗಿ ಕುದಿಸುವ ನೋಡಿ. ಚೆನ್ನಾಗಿ ಕಾಯ್ಬೇಕಿದು, ಚೆನ್ನಾಗಿ ಕಾಯ್ಬೇಕು ನೋಡಿ. ಇನ್ನು ಇದನ್ನು ಏಳು ದಿವಸ ಮುಖಕ್ಕೆ ಹಚ್ಚಿದ್ರೆ ಇದರ ಕಪ್ಪುಗಳ ಕಲೆಗಳು ಎಲ್ಲ ಹೋಗ್ತವೆ. ತುಂಬ ಇದನ್ನು ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿ ಆಗುತ್ತೆ ಅಂತೇಳಿ. ಅದಕ್ಕೆ ನಾನು ಟ್ರೈ ಮಾಡ ಅಂತೇಳಿ ಟ್ರೈ ಮಾಡ್ತಾ ಇದ್ದೇನೆ. ಇದು ಸಣ್ಣ ಉರಿಯಲ್ಲಿ ಇದು ಕುದೀತಾ ಇರಬೇಕು, ಸಣ್ಣ ಉರಿ ಬೇಕು, ಸಣ್ಣ ಉರಿಯಲ್ಲಿ ಇದು ಕುದಿಬೇಕು, ಚೆನ್ನಾಗಿ ಕಾಯ್ಬೇಕಿದು. ನೀವು ಮಾಡಿ. ಇದು ಕೂದಲಿಗೂ ಹಚ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಪ್ಯೂರ್ ಆಯುರ್ವೇದಿಕ್ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ತಲೆ ಕೂದಲಿಗೂ ಹಾಕೋಬೋದು. ಚೆನ್ನಾಗಿ ಕುದೀತಾ ಇರಲಿ ಎಣ್ಣೆಯಲ್ಲೇ ನೋಡಿ, ಚೆನ್ನಾಗಿ ಬೇಯಬೇಕು. ಕಲರ್ ಚೇಂಜ್ ಬರಬೇಕು ಎಣ್ಣೆದು, ಗೊತ್ತಾಗುತ್ತಲ್ಲ ಎಣ್ಣೆ ಕುದಿಯುವಾಗ. ಕುದೀತಾ ಇರಲಿ ಇದು ನೋಡಿ, ಇಲ್ಲಿ ಕುದೀತಾ ಇದೆ ನೋಡಿ. ಇವಾಗ ಎಣ್ಣೆ ಇದರಲ್ಲಿ ಸ್ವಲ್ಪ ಆಗಿದೆ ಅಲ್ವಾ, ಇದು ಚೆನ್ನಾಗಿ ಕುದ್ಬಿಟ್ಟು ನೋಡಬೇಕು ಎಷ್ಟು ಬರುತ್ತೆ ಇದರಲ್ಲಿ ಎಣ್ಣೆ ಸಿಗುತ್ತೆ ಅಂತೇಳಿ. ಸ್ವಲ್ಪನೇ ಸಿಗುತ್ತೆ ಇದರಲ್ಲಿ, ಜಾಸ್ತಿ ಸಿಗಲ್ಲ. ಬೇಯಬೇಕಲ್ವ ಅದು, ಚೆನ್ನಾಗಿ ಕಾಯಬೇಕು. ಇವಾಗ ನೋಡಿ ಸೂಪರಾಗಿ ಪರಿಮಳ ಅಂತೂ ಸಖತ್ತಾಗಿ ಬರ್ತಾ ಇದೆ. ಅದೆಷ್ಟು ಪರಿಮಳ ಅಂದ್ರೆ ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇದೆ ನೋಡಿ. ಕಾಯ್ತಾ ಇದೆ, ಕಾದಿದೆ ಇವಾಗ ನೋಡಿ. ಇನ್ನು ಸ್ವಲ್ಪ ಕಾಯ್ಲಿ.
ಚೆನ್ನಾಗಿ ಪರಿಮಳ ಬರ್ತಾ ಇದೆ, ಇಡೀ ಮನೆ ಗಮ್ ಅಂತ ಬರ್ತಾ ಇದೆ. ಇದ್ರಲ್ಲ ಫ್ರೆಂಡ್ಸ್, ಇವಾಗ ಎಣ್ಣೆ ರೆಡಿ ಆಗಿದೆ. ಯಾವ ತರ ಮಾಡಿ ರೆಡಿ ಮಾಡಿದ್ದೇನೆ ಅಂತೇಳಿ ನಾನು ತೋರಿಸ್ತೇನೆ ನೋಡಿ. ಇಷ್ಟು ಎಣ್ಣೆ ರೆಡಿ ಆಗಿದೆ. ಇವಾಗ ಅದನ್ನ ಕ್ಲೀನಾಗಿ ಮುಖ ತೊಳೆದ್ಬಿಟ್ಟು ಮುಖಕ್ಕೆ ಹಚ್ಕೋಬೇಕು. ಮುಖಕ್ಕೆ ಹಚ್ ಏಳು ದಿವಸ ಟ್ರೈ ಮಾಡಿ, ಏಳು ದಿವಸ ಟ್ರೈ ಮಾಡಿ ನಿಮ್ಮ ಮುಖದಲ್ಲಿ ಯಾವುದೇ ಕಲೆ ಹಾಗೇನೆ ಮುಖ ಕ್ಲೀನ್ ಚೆನ್ನಾಗಾಗುತ್ತೆ, ಕಲೆಗಳೆಲ್ಲ ಹೋಗುತ್ತೆ. ರಿಸಲ್ಟ್ ನೋಡಿ, ನೀವು ಟ್ರೈ ಮಾಡಿ, ಇವತ್ತೇ ಹೋಗಿ ನೋಡ್ಕೊಳ್ಳಿ ನಾನು ಯಾವ ಥರ ಮಾಡಿದೆ ಅಂತೇಳಿ. ಇದನ್ನೊಂದು ಬಾಟ್ಲಿಯಲ್ಲಿ ತುಂಬಿಸಿಡ್ಬೇಕು. ಇದನ್ನೊಂದು ಬಾಟ್ಲಿಯಲ್ಲಿ ತುಂಬಿಸಿಡುವ. ನೋಡಿ, ಇಷ್ಟು ಎಣ್ಣೆ ಆಗಿದೆ. ಅರ್ಧ ಲೀಟರ್ ನೋಡಿ ಇಷ್ಟು ಎಣ್ಣೆ ಬಂದಿದೆ. ಒಂದು ಬಾಟ್ಲಿಯಲ್ಲಿ ತುಂಬಿಸಿಡುವ. ತುಂಬಿಸ್ಬಿಟ್ಟು ಡೈಲಿ ಹಚ್ಕೊಳ್ಳುವ. ನಾನು ಇವಾಗ ಹಚ್ಕೋತೀನಿ. ಈ ಎಣ್ಣೆ ಸ್ವಲ್ಪ ಬಿಸಿ ಇದೆ, ನಾನು ಇದ್ರಲ್ಲಿ ಸ್ವಲ್ಪ ಎಣ್ಣೆ ಇದೆಲ್ಲ ಅದನ್ನ ನಾನು ಹಚ್ಕೋತೀನಿ ಇವಾಗ. ನೋಡ, ಇದು ತಣ್ಣಗಾಗಿದೆ, ಅದು ತಣ್ಣಗಾಗಿದೆ. ತಣ್ಣಗೆ ಮಾಡಿಟ್ಟೆ, ಹಚ್ಕೋತೇನೆ. ಮುಖ ತೊಳೆದ್ಬಿಟ್ಟೆ, ತೊಳೆದ್ಬಿಟ್ಟು ಚೆನ್ನಾಗಿ ಹಚ್ಕೊಂಡು ನೀವು ಹಚ್ಕೊಳ್ಳಿ, ಟ್ರೈ ಮಾಡಿ ನೋಡಿ. ಎಣ್ಣೆ ತಗೊಂಡೆ ಈ ಥರ ಹಚ್ಕೊಳ್ಬೇಕು ಚೆನ್ನಾಗಿ, ಈ ಥರ ಹಚ್ಕೊಳ್ಳ. ಎರಡು ಕೈಯಲ್ಲಿ ಹಚ್ಕೋಬೇಕು, ನಾನು ಒಂದು ಕೈಯಲ್ಲಿ ಹಚ್ಕೊಂಡು ನೋಡಿ. ಈ ಥರ ಹಚ್ಕೋಬೇಕು. ಏಳು ದಿವಸ ಈ ಥರ ಹಚ್ಕೊಳ್ಳಿ, ಸ್ವಲ್ಪ ಟೈಮ್ ಬಿಡಿ, ಆಮೇಲೆ ಕ್ಲೀನಾಗಿ ತೊಳ್ಕೊಳ್ಳಿ. ಏಳು ಡೇಸ್ ಹಚ್ಕೊಂಡು ನೋಡಿ ಯಾವ ಥರ ರಿಸಲ್ಟ್ ಬರುತ್ತೆ ಅಂತೇಳಿ. ನೀವು ಟ್ರೈ ಮಾಡಿ, ನಾನು ಟ್ರೈ ಮಾಡ್ತೀನಿ. ಏಳು ದಿವಸ ಬಿಟ್ಟು ನಾನು ಹೇಳ್ತೀನಿ ಯಾವ ಥರ ಆಗಿದೆ ಅಂತೇಳಿ, ಓಕೆನಾ?
Thank you. ಸ್ವಲ್ಪ ಹೊತ್ತು ಇರಲಿ ಇದು. Thank you, thank you so much. ಇದರ ತನಕ ವಿಡಿಯೋಸ್ ನೋಡ್ತಾ ಇದ್ದವ್ರಿಗೆ ಎಲ್ರಿಗೂ thank you so much. Bye bye, next ವಿಡಿಯೋದಲ್ಲಿ ಸಿಗುವ. ನಾನು ಹಚ್ಕೊಂಡೆ, ಚೆನ್ನಾಗಿ ಹಚ್ಕೊಂಡೆ ನೋಡಿ ಯಾವ ಥರ ಅಂತೇಳಿ. ಇಲ್ಲೆಲ್ಲ ಹಚ್ಕೋಬೇಕು, ಟ್ರೈ ಮಾಡಿ, ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನೋಡಿ, ನಾನು ಈ ಥರ ಹಚ್ಕೊಂಡ್ಬಿಟ್ಟೆ. ಹ್ಮ್ thank you, thank you so much. Take care, bye bye.